ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಇವತ್ತು ನನ್ನ 7th ಡೇಯ ಒಂದು ರೊಟೀನನ್ನು ತೋರಿಸ್ತಾ ಇದ್ದೀನಿ. ನೈಟೇ ಬಾದಾಮಿ ಮತ್ತು ವಾಲ್ನಟ್ ಎರಡನ್ನೂ ಕೂಡ ನೀರಲ್ಲಿ ನೆನೆಸಿಟ್ಟಿದ್ದೆ. ನಮ್ಮ ಸುಂದ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ ಇವಾಗ. ಸೊ ಮೊದಲಿಗೆ ಒಂದು ಗ್ಲಾಸ್ನ ತೊಗೊಂಡು ನಾನು ಕಾಯಿಸಿರುವಂಥ ಹಾಟ್ ವಾಟರ್ನ ಕುಡಿತಾ ಇದ್ದೀನಿ. ದಿನ ದಿನ ಏನಾದರೂ ಒಂದು ಡಿಟಾಕ್ಸ್ಗೆ ನಾನು ಯೂಸ್ ಮಾಡ್ತಾ ಇರ್ತೀನಿ. ಸಮ್ಟೈಮ್ಸ್ ನನಗೆ ಟೈಮ್ ಇಲ್ಲ, ಇಮಿಡಿಯೇಟಾಗಿ ನಾನು ಕುಡಿದು ಹೊರಡಬೇಕು ಅಥವಾ ಏನೋ ಅಂತಂದಾಗ ಈ ರೀತಿ ನಾನು ಹಾಟ್ ವಾಟರ್ನ ಕುಡಿತೀನಿ. ಇವತ್ತು ಕೂಡ ಹಾಟ್ ವಾಟರ್ನ ಕುಡಿತಾ ಇದ್ದೀನಿ, ಬೇರೆ ಏನೂ ಇಲ್ಲ, ಪ್ಲೈನ್ ಹಾಟ್ ವಾಟರು. ಹಾಟ್ ಒಟ್ಟಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣವೇ ನಾವು ಖಾಲಿ ಹೊಟ್ಟೆಗೆ ಬೆಚ್ಚಗಿನ ನೀರು ಅಥವಾ ಬಿಸಿ ನೀರನ್ನು ಕುಡಿದ್ರೂ ಕೂಡ ಬಾಡಿ ಚೆನ್ನಾಗಿ ಬೂಸ್ಟ್ ಆಗುತ್ತೆ, ಮೆಟಬಾಲಿಸಮ್ ಎಲ್ಲ, ಕಾನ್ಸ್ಟಿಪೇಷನ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಸಾಲ್ವ್ ಆಗುತ್ತೆ. ಹಾಗೆ ನಮ್ಮ ಬಾಡಿಗೆ ಒಳ್ಳೆ ಇಮ್ಯುನಿಟಿ ಕೂಡ ಹೌದು. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಕುಡಿಯೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಓನ್ಲಿ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಮಾತ್ರ ಕುಡಿಬೇಕು ಅಂತೆಲ್ಲ ಏನೂ ಇಲ್ಲ. ಪ್ರತಿದಿನ ನಾರ್ಮಲಾಗಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಉಗುರು ಬೆಚ್ಚಗಿನ ಇರೋ ನೀರನ್ನು ಕುಡಿಯೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇವತ್ತು ನನ್ನ 21 days weight loss challenge ಜರ್ನಿಯಲ್ಲಿ ಕರೆಕ್ಟಾಗಿ 7th day ಇವತ್ತು. ಆಲ್ಮೋಸ್ಟ್ 7 ಡೇಸ್ ಕಂಪ್ಲೀಟ್ ಆಯಿತು. 7 ಡೇಸಲ್ಲಿ ನನ್ನ ರಿಸಲ್ಟು 5 kgs loss ಆಗಿದೆ. ಇನ್ನೂ ಲಾಸ್ ಆಗುತ್ತೆ 21 ಡೇಸಲ್ಲಿ, ಖಂಡಿತ ರಿಸಲ್ಟ್ನ ನೋಡ್ಬೋದು, ಬಟ್ ಹೆಲ್ತಿಯಾಗಿರಬೇಕಷ್ಟೇ. ಸೊ ಟೋಟಲಿ ನೀರನ್ನು ಕುಡಿದು ವಾಕೆಲ್ಲ ಮುಗಿಸ್ಕೊಂಡು ನಾನು ವಾಕ್ ಮಾಡ್ಕೊಂಡು ವಾಪಸ್ ಬರೋಷ್ಟರಲ್ಲಿ ನನ್ನ ವಾಕಿಂಗ್ ಸ್ಟೆಪ್ಸ್ ಬಂದು 7079 ಸ್ಟೆಪ್ಸ್ ಆಗಿತ್ತು. 284 ಕ್ಯಾಲೋರೀಸ್ ಬರ್ನ್ ಆಗಿತ್ತು. ಸೊ ಅದಾದಮೇಲೆ ಮತ್ತೆ ನಾರ್ಮಲಿ ಪ್ಲೈನ್ ವಾರ್ಮ್ ವಾಟರನ್ನು 2 ಗ್ಲಾಸಷ್ಟು ಕುಡಿತೀನಿ. ಪ್ರತಿದಿನ ನಾನು ಹೀಗೆ ವಾಕ್ ಮುಗಿಸ್ಕೊಂಡು ಬಂದಮೇಲೆ ವಾಟರ್ನ ಕುಡಿದು ಯೋಗ ಅಥವಾ ಎಕ್ಸಸೈಸ್ನ ಮಾಡುವಂಥದ್ದು. ಅದಾದಮೇಲೆ ನಾನು ಡಿಟಾಕ್ಸ್ ಡ್ರಿಂಕ್ನು ಕೂಡ ಮಾಡಬೇಕು ಅಂತ ಹೇಳಿಬಿಟ್ಟು ಚಿಯಾ ಸೀಡ್ಸ್ ನೆನೆಸಿದ್ದೆ. ಅದ್ರ ಜೊತೆಗೆ ಬಾದಾಮ್ ಗೋಂದು ಹಾಗೆ ಸ್ವಲ್ಪ ಬೀಟ್ರೋಟ್ ತುರಿನ ಇಟ್ಕೊಂಡಿದ್ದೀನಿ. ಇವತ್ತು ಇದೊಂದು ಗ್ಲೋಯಿಂಗ್ ಡಿಟಾಕ್ಸ್ ಅಂತಲೇ ಹೇಳ್ಬೋದು. ನಮ್ಮ ಬಾಡಿನ ಡಿಟಾಕ್ಸ್ ಮಾಡೋದಷ್ಟೇ ಅಲ್ಲದೆ ನಮ್ಮ ಫೇಸ್ಗೂ ಗ್ಲೋ ಕೊಡುತ್ತೆ. ಇದನ್ನು ಹೇಗೆ ಮಾಡೋದು ಅಂತಂದರೆ, ಮೊದಲಿಗೆ ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸನ್ನು ಇವತ್ತು ನಾನು ಗ್ಲಾಸ್ಗೆ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಬಾದಾಮ್ ಗೋಂದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಗೋಂದು ಎಷ್ಟು ಹೆಲ್ಪ್ ಅಂತ ಅಂದರೆ ಬಾಡಿನ ಕೂಲ್ ಕೂಡ ಮಾಡುತ್ತೆ, ಹಾಗೆ ತೂಕ ಕಡಿಮೆ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಅದು ಸಖತ್ ಯೂಸ್ಫುಲ್ಲು. ವೆಯ್ಟ್ ಲಾಸ್ ಮಾಡ್ತಾ ನಾವು ತುಂಬ ಬಾಡಿನ ಡಿಹೈಡ್ರೇಟ್ ಮಾಡ್ಕೋತಿರ್ತೀವಿ ಹೀಟ್ ಇರೋ ಐಟಮ್ಸ್ನ ತಿಂದು. ಹಾಗಾಗಿ ಬಾದಾಮ್ ಗೋಂದು, ಸಬ್ಜಾ ಸೀಡ್ಸು ನಮ್ಮ ಬಾಡಿನ ಕೂಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೋಡಿ, ಸಬ್ಜಾ ಸೀಡ್ಸ್ ಒಂದು ಸ್ಪೂನು, ಅದ್ರ ಜೊತೆಗೆ ಬಾದಾಮ್ ಗೋಂದು 2 ಸ್ಪೂನು, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಬೀಟ್ರೋಟ್ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎಲೆಯಷ್ಟು ಪುದೀನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಒಂದು ಮಿಕ್ಸ್ನ ಮಾಡಿಬಿಟ್ಟು ಅದಕ್ಕೆ ಎಷ್ಟು ಕ್ವಾಂಟಿಟಿ ಇರುತ್ತೋ ಅಷ್ಟು ಕ್ವಾಂಟಿಟಿಯಲ್ಲಿ ಬೆಚ್ಚಗಿರುವಂಥ ವಾಟರನ್ನು ಹಾಕ್ಕೊಳ್ತಾ ಇದ್ದೀನಿ. ವಾಮ್ ವಾಟರು ಹಾಕೋಬೋದು, ಹಾಟ್ ವಾಟರ್ನು ಹಾಕೋಬೋದು. ಸೊ ನೋಡಿ, ಈಗ ಎಲ್ಲನೂ ಹಾಕಿ ಈ ರೀತಿ ಮಿಕ್ಸ್ ಆಯಿತು. ಈಗ ಇದನ್ನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10ರಿಂದ 20 ನಿಮಿಷ ಬಿಟ್ಬಿಡ್ತೀನಿ. ಯಾಕಂದರೆ ಅದು ಕೂಡ ನೀಟಾಗಿ ಡಿಟಾಕ್ಸ್ಗೆ ತನ್ನ ಫ್ಲೇವರ್ನೆಲ್ಲ ಬಿಟ್ಕೋಬೇಕು. ಹಾಗಾಗಿ ಅದ್ರ ಜೊತೆಗೆ ನನ್ನ ಎಕ್ಸಸೈಸು ಮುಗಿಸಿ ಹಾಗೆ ಮನೆಯ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಒಟ್ಟಿಗೆ ಫ್ರೆಶ್ ಅಪ್ ಆಗಿ ನಾನು ಇದನ್ನು ಕುಡಿತೀನಿ. ಹಾಗಾಗಿ ಸೊ ಈಗ ಫ್ರೆಶ್ ಅಪ್ ಅಂತೂ ಆಗಿದ್ದಾಯಿತು. ಆ ಡಿಟಾಕ್ಸ್ ವಾಟರನ್ನು ತೊಗೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಾವು ವಾಕ್ ಮಾಡಿದ್ದಾದಮೇಲೆ, ನಮ್ಮ ಎಕ್ಸಸೈಸ್ ಆದಮೇಲೆ 10-10 ಮಿನಿಟ್ಸ್ ಗ್ಯಾಪ್ ಕೊಟ್ಟು ನಾವು ವಾಟರ್ ಆಗಲಿ ಡಿಟಾಕ್ಸ್ ಆಗಲಿ ಕುಡಿಬೇಕಾಗತ್ತೆ. ಡೈರೆಕ್ಟಾಗಿ back to back, back to back ತೊಗೋತಾ ಇದ್ದರೆ ವಾಮಿಟಿಂಗ್ ಆಗಿಬಿಡುತ್ತೆ ಅಷ್ಟೇ. ಬಾಡಿನೂ ರಿಸೀವ್ ಮಾಡ್ಕೋಬೇಕಲ್ವ, ನಾವೇನು ಕುಡಿತಾ ಇದ್ದೀವಿ, ತಿಂತಾ ಇದ್ದೀವಿ ಅದನ್ನು. ಸೊ ಹಾಗಾಗಿ ಎಲ್ಲನೂ 10-10 ಮಿನಿಟ್ಸ್ ಡಿಫ್ರೆನ್ಸಲ್ಲೇ ಕುಡಿಯೋದಕ್ಕೆ ಆದಷ್ಟು ಟ್ರೈ ಮಾಡಿ. ನಾನಂತೂ ಹಾಗೆ ಕುಡಿತೀನಿ. ಸೊ ಈಗ ಡಿಟಾಕ್ಸ್ ಡ್ರಿಂಕ್ ಅಂತೂ ಕುಡ್ದು ಆಗಿದೆ. ನೆಕ್ಸ್ಟು ನಾನು ನನ್ನ ತಿಂಡಿಗೆ ಅಂತ ಹೇಳಿ ಸ್ವಲ್ಪ ಬೀಟ್ರೋಟ್ ಪಲ್ಯ ಹಾಗೆ ಸ್ವಲ್ಪ ಚಪಾತಿನೂ ಕೂಡ ಮಾಡ್ಕೋಬೇಕು ಅಂತಿದ್ದೀನಿ. ಸೊ ಎರಡನ್ನೂ ಮಾಡಿಕೊಂಡು ಅದನ್ನು ಕೂಡ ತಿನ್ನಬೇಕು. ಹಾಗೆ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಯಾವುದೇ ಕಾರಣಕ್ಕೂ ಪ್ರೋಟೀನ್ ಮಿಸ್ ಆಗಲ್ಲ, ಪ್ರೋಟೀನ್ ರಿಚ್ಚೇ ಇರಬೇಕು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಪನ್ನೀರ್ ಫ್ರೈನೂ ಕೂಡ ಮಾಡ್ಕೋತೀನಿ. ಸೊ ಇದಾಗಿತ್ತು ನನ್ನ ಬ್ರೇಕ್ಫಾಸ್ಟು. ಒಂದು ಸಿಂಗಲ್ ಚಪಾತಿ, ಅದ್ರ ಜೊತೆಗೆ ಪನ್ನೀರ್ ರೋಸ್ಟ್ ಫ್ರೈ, ಅಂದರೆ ತವಾ ಮೇಲೆ ಜಸ್ಟ್ ಹಾಗೆ two side front to back pepper salt ಜೊತೆ ಫ್ರೈ ಆಗಿರೋಂಥದ್ದು, ಹಾಗೆ ಸ್ವಲ್ಪ ಸಲಾಡಾಗಿ ಸೌತೆಕಾಯಿ, ಹಾಗೆ ಬೀಟ್ರೋಟ್ ಪಲ್ಯ. ಬೀಟ್ರೋಟು ಬಾಡಿಗೆ ಒಳ್ಳೆ ವಿಟಮಿನ್ ಕೊಡುತ್ತೆ, ಹಾಗೆ ಪ್ರೋಟೀನು ಕೊಡುತ್ತೆ, ಬ್ಲಡ್ಗೆ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಹಾಗೆ ಪ್ರೋಟೀನ್ಗೆ ರಿಚ್ ಆಗಿರಬೇಕು ಅಂಥೇಳಿ ಪನ್ನೀರನ್ನ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಹೆಲ್ತಿ ಡಿಶಸ್ ಇತ್ತು ಅಂದರೆ ನಮ್ಮ ಬಾಡಿಗೆ ಯಾವುದೇ ಥರ ಕುಂದುಕೊರತೆಗಳಿರಲ್ಲ. 100% ನಾವು ವೆಯ್ಟ್ ಲಾಸು ಮಾಡ್ಬೋದು, ಹಾಗೆ ನಮ್ಮ ಹೊಟ್ಟೆ ತುಂಬನೂ ಕೂಡ ತಿನ್ಬೋದು, ಹೊಟ್ಟೆ ತುಂಬುತ್ತೆ. ಸೊ ಇದಾದಮೇಲೆ ಈಗ ನಾನು ಬ್ರೇಕ್ಫಾಸ್ಟನ್ನು ತಿಂದುಬಿಟ್ಟು ಮತ್ತೆ ಗ್ರೀನ್ ಟೀನ ತೊಗೋತೀನಿ. Green tea must and should, but green ಟೀನ ನಾನು ಶೂಟ್ ಮಾಡ್ತಾಯಿಲ್ಲ ಅಷ್ಟೇ. ಬಟ್ ತಿಂಡಿ ಆದಮೇಲೆ 5 ನಿಮಿಷ 10 ನಿಮಿಷ ಡಿಫ್ರೆನ್ಸಲ್ಲಿ ನಾನು ಗ್ರೀನ್ ಟೀನ ತೊಗೋತೀನಿ. ಮಧ್ಯಾಹ್ನ ಮಾತ್ರ ಸ್ಕಿಪ್ ಮಾಡ್ತೀನಿ, ಬಟ್ ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಹಾಗೆ ರಾತ್ರಿ ಊಟಕ್ಕೆ ಮೂರೂ ಟೈಮು ನಾನು ಗ್ರೀನ್ ಟೀ ತೊಗೋತೀನಿ. ಸೊ ಮಧ್ಯಾಹ್ನ ಊಟ ನಂಗೆ ಏನೂ ಬೇಡ ಅನಿಸ್ತು ಅಂತೇಳಿ ವಾಟರ್ ಮಿಲನನ್ನು ನಾನು ತೊಗೊಂಡೆ ಅಷ್ಟೇ. ಸೊ ಒಂದು ವಾಟರ್ ಮಿಲನ್ ಪೂರ್ತಿ ತಿಂದಿದ್ದೀನಿ, ಒಂದು 500 ಗ್ರಾಮ್ಸ್ ಇತ್ತು ಅನಿಸುತ್ತೆ. ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ಒಂದು ಚಪಾತಿ, ಹಲಸಿನಕಾಯಿ ಗೊಜ್ಜು, ಅದ್ರ ಜೊತೆಗೆ ಸೌತೆಕಾಯಿ ಸಲಾಡು, ಕ್ಯಾರೆಟ್, ಈರುಳ್ಳಿ ಈ ಥರ ತಿಂದೆ. ಇದಾಗಿತ್ತು ನನ್ನ 7th day routine. ಮತ್ತೊಂದು ವೆಯ್ಟ್ ಲಾಸ್ ಜರ್ನಿ ಜೊತೆ, ಅಂದರೆ 8th day weight loss journey ಜೊತೆ ನಾನು ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದವ್ರಿಗೆಲ್ಲ thank you so much. Take care, bye all.